ಪೂಜಾರಿ, ನಾ ಬಾಗಲಕೋಟೆ ಅವರು.
ಹ್ಮ್ ಸರಿ.
ನನ್ನ ಪ್ರಶ್ನೆ, ಇವಾಗ ಗಣಪತಿ ಹಬ್ಬ ಬಂತಲ್ರಿ, ಎಲ್ಲರೂ ಗಣಪತಿ ಇಡೋದು ಪ್ರತೀತಿ ಐತಿ ಮೊದಲಿಂದ.
ಹ್ಮ್ ಹ್ಮ್ ಹ್ಮ್
ನಾವು ಬಸವನಿಷ್ಠರಾದವರು, ಒಂದೇ ಏಕ ದೇವೋಪಾಸನೆಯನ್ನು ಮಾಡುವಂಥವ್ರು, ಏಕತತ್ವವನ್ನು ನಿಷ್ಠೆ ಇರುವಂಥವ್ರು. ಬಸವಣ್ಣನವರ ಮೂರ್ತಿಯನ್ನ ಇಡಾಕತ್ತಾರೆ ಎಷ್ಟೋ ಜನ, ಅದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ನನ್ನ ಪ್ರಶ್ನೆ.
ಹ್ಮ್ ಅಂದ್ರೆ ಅಮ್ಮ, ಅಲ್ಲಿ ಈಗ ನೀವು ನಮ್ಮ ಸಂಪ್ರದಾಯದ ವ್ಯವಸ್ಥೆಗಳನ್ನು ಏನಿದೆ, ನಮ್ಮ ಧರ್ಮ ಸಿದ್ಧಾಂತಗಳನ್ನು ಅದನ್ನು ಪಾಲಿಸ್ಬೇಕನ್ನುವಂಥದ್ದು ಇದು ಮುಖ್ಯ ಆಶಯ. ಈಗ ಏನಾದರೂ ಬೇಕಲ್ಲ ಪರ್ಯಾಯವಾಗಿ, ಅದಕ್ಕಾಗಿ ಬಸವ ಸಂಸ್ಕೃತಿ ಮೂಲಕ ಬಸವಣ್ಣವ್ರನ್ನ ತಂದು ಸ್ಥಾಪಿಸೋದ್ರಲ್ಲಿ ಏನು ತಪ್ಪಿಲ್ಲ. ಅವ್ರನ್ನ ಇಟ್ಟು ಆ ಉತ್ಸವ ಮಾಡಿಕೊಂಡು ಅಥವಾ ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ಮಾಡಿದರೆ ಸಂತೋಷ ಪಡುವಂಥದ್ದು. ಅದಲ್ಲ ಗಣೇಶನ ಬಸವಣ್ಣ
ಇನ್ನೂ ಉತ್ತರ ಸ್ಪಷ್ಟವಾಗಿ ನಮ್ಗೆ ದೊರಿಬೇಕಾಗಿತ್ತು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಚಿಕ್ಕದಾಗಿ ಚಿಕ್ಕದಾಗಿ ಹೇಳಿ.
ಆ ತಾಯಿಯವರು ಹೇಳಿ ಕೇಳಿದಂಥ ಪ್ರಶ್ನೆ ಬಹಳ ಸತ್ಯವಾಗೈತಿ. ಬಸವ ಧರ್ಮದಲ್ಲಿ ಇಷ್ಟಲಿಂಗವನ್ನು ಬಿಟ್ಟು ಬೇರೆ ಏನೂ ಪೂಜೆ ಮಾಡಬಾರ್ದು. ಈ ವೇದಿಕೆ ಮೇಲೆ ಇರುವಂಥ ಇಲ್ಲೇನು ಇಲ್ಲೇ ಯಾರೂ ಇಲ್ಲ. ಆದ್ರೆ ವಿರಕ್ತ ಮಠದ ಸ್ವಾಮಿಗಳನ್ನವ್ರ ಮಠದಾಗೆ ನೀವು ಗಣಪತಿ ಕುಂದರ್ಸಾಕ್ತೀರಿ, ಗಣಪತಿ ಹಬ್ಬ ಮಾಡಾಕ್ತೀರಿ, ಇದ್ರ ಕುರಿತು ಅವ್ರು ಕ್ಲಾರಿಫಿಕೇಶನ್ ಕೇಳಾಕತ್ತಾರ.
ಅದು ತಪ್ಪು.
ಅದಕ್ಕೆ ಅಂಥವು ಯಾವ ಆಚರಣೆಗಳಿದ್ರು
ಅಲ್ಲಲ್ಲ, ಅವ್ರ ಪ್ರಶ್ನೆ ಅದಲ್ಲ. ಬಸವಣ್ಣವ್ರನ್ನ ಅದಂತೂ ಗಣೇಶನ್ ಕೂಡ್ಸೋದು ತಪ್ಪನೇ. ಅದು ಬಸವಣ್ಣವ್ರನ್ನ ಅಲ್ಲಿ ಮೂರ್ತಿಯಾಗಿ ಕುಣ್ಸ್ಕೊಳ್ಬಹುದಾ ನಾವು?
ಕುಂದರ್ಸ್ಬೋದು, ಆ ಥರ ಕುಂದರ್ಸಿ ಪೂಜೆ ಮಾಡ್ಬೋದು.
ಹಾ, ಮತ್ತೆ ಅದು
ಬರ್ಗುಂಡೆ ಶರಣರು ಹೇಳಿದ್ದು ಸತ್ಯ ಇದೆ. ಆದರೆ ನಾವು ಬಸವ ಗುರುವಿನ ನಿಷ್ಠೆ, ನಾವೆಲ್ಲ ಕುಂತವ್ರು ಗುರುಗಳು, ನಮ್ಮೆಲ್ಲರ ಗುರುವಿನ ಗುರು ಮಹಾಗುರು ಬಸವಣ್ಣನವರು ಅನ್ನೋದು ನಾವೆಲ್ಲರೂ ನೆನ್ಪಿಟ್ಕೋಬೇಕು.
ಬಸವಣ್ಣ. ಹೌದು
ಆ ಮಹಾಗುರುವಿನ ಈಗ ನಾವು ಇಲ್ಲಿ ಮೂರ್ತಿ ಇಟ್ಟಿವಿ, ಇಟ್ಟು ನಾವು ಒಂದು ಪುಷ್ಪಾರ್ಪಣೆ ಮಾಡಿವಿ.
ಹೌದು
ಆ ತಾಯಿ ಏನು ಕೇಳಿದ್ರು, ಎಲ್ಲರೂ ಗಣಪತಿ ಕೂಡಿಸ್ತಾರ, ನಾನು ಬಸವಣ್ಣವ್ರ ಭಾವಚಿತ್ರ ಅಥವಾ ಬಸವಣ್ಣವ್ರ ಮೂರ್ತಿ ಇಟ್ಟು ಪುಷ್ಪಾರ್ಪಣೆ ಮಾಡಿದ್ರೆ ತಪ್ಪೇನು ಅಂತ ಕೇಳಿದ್ರು.
ಹೌದು, ಹಾ, ತಪ್ಪೇನು?
ಅದು ತಪ್ಪಲ್ಲ ಅಂತ ನಮ್ಮ ನನ್ನ ಅಭಿಪ್ರಾಯ. ಆ ದೃಷ್ಟಿಯಿಂದ ಅಲ್ಲಿ ಈಗ ಇಲ್ಲಿ ನಾವು ಇಟ್ಟಿದ್ದೇವಲ್ಲ, ಈಗ ಎಲ್ಲ ಗುರುಗಳು ನಾವು ಪುಷ್ಪಾರ್ಪಣೆ ಮಾಡಿದೇವಲ್ಲ ಪುಷ್ಪಾರ್ಪಣೆ ಮಾಡಿದೇವಲ್ಲ ಮತ್ತು ಅದು ಧರ್ಮಗುರುವಿಗೆ ಗೌರವ, ಧರ್ಮಗುರುವಿಗೆ ಗೌರವ ಕೊಡಬೇಕೋ ಇಲ್ಲೋ?
ಹೌದು ಹೌದು ಹೌದು, ಹಾ, ಹೌದು, ಕೊಡ್ಬೇಕು ಕೊಡ್ಬೇಕು.
ಕೊಡಬೇಕದು ಕೊಡಬೇಕದು ಧರ್ಮಗುರುವಿಗೆ ಗೌರವ ಅದು ಸಲ್ಲಬೇಕದು.
ಹೌದು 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 ಹೌದು, ಅಷ್ಟ.
ಧರ್ಮಗುರುವಿಗೆ ಗೌರವ ಸಲ್ಸೋದು ಕಡಿಮೆಯಾಗಿ ಸಲುವಾಗಿ ನಾವು ಬಸವ ಗುರು ಅಂತ ನೆನಪು ಮಾಡಿವಿ. ಒಬ್ಬ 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 ಕುಗ್ರಾಮದ ಇಸ್ಲಾಂ ಅನುಯಾಯಿ ಕೇಳ್ರಿ, ನಿಮ್ಮ ಗುರು ಯಾರಂದ್ರೆ ಪೈಗಂಬರ್ ಅಂತ ಹೇಳ್ತಾನೆ.
ಮತ್ತೆ ಈಗ ಈಗ ಇಟ್ಟಾರಲ್ಲ, ಈಗ ಅದೇ ಪ್ರತೀಕ
ಒಬ್ಬ ಕುಗ್ರಾಮದಲ್ಲಿ ಯೇಸು ಕ್ರಿಸ್ತನ ಅನುಯಾಯಿ ಹೋಗಿ ಕೇಳ್ರಿ, ಅವ ಜೀಸಸ್ ಅಂತ ಹೇಳ್ತಾನೆ.
ಮೂರ್ತಿ.
ನೀವು ಲಿಂಗಾಯತರ ಮನ್ಯಾಗ ಹೋಗ್ಬೇಕು ಕೇಳಿ, ನಿಮ್ಮ ಗುರು ಯಾರಂದ್ರೆ ನಮ್ಮ ಅಜ್ಜಿ ಕೇಳಿ ಹೇಳ್ತಾ ಅಂತ ಅಂತಾನವ್ರು.
ಅಂದ್ರೆ ನಾವು ನಾವು ಎಲ್ಲರೂ ಬಸವ ಗುರುವಿನ ನಿಷ್ಠೆ ಬೆಳೆಸಬೇಕಾಗ್ಯದ. ಎಲ್ಲಿವರೆಗೆ ಮೇಟಿಗೂಟ ಸರಿಯಾಗಿರ್ತದೋ ಅಲ್ಲಿವರೆಗೆ ಅದು ಇದು ತ ಇದು ಕಣ ರಾಶಿ ಚಲೋ ಆಗ್ತದೆ, ಇಲ್ಲಂದ್ರೆ ಆಗೋದಿಲ್ಲ. ಮೂಗು ಹೋದ್ರೆ ಬದುಕಬಹುದು, ಕಣ್ಣು ಹೋದ್ರೆ ಬದುಕಬಹುದು, ಕೈ ಹೋದ್ರೆ ಬದುಕಬಹುದು. ಬಸವ ಗುರುವಿ ಹಾರ್ಟ್ ಇದ್ದಂಗದ. ಹಾರ್ಟ್ ಹಾರ್ಟ್ ಹೋದ್ರೆ ಯಾರು ಬದುಕಲಿಕ್ಕೆ ಆಗಲ್ಲ ಅದು. ಆದ್ದರಿಂದ ಧರ್ಮಗುರುವಿಗೆ ನಿಷ್ಠೆ, ಗೌರವ, ಪುಷ್ಪಾರ್ಪಣೆ ಮಾಡೋದು ನಮ್ಮ ಧರ್ಮದ ಕರ್ತವ್ಯದ. ಧರ್ಮಗುರುವಿನ ನಿಷ್ಠೆ ನಾವು ಕಳೆದೀವಿ ಅಂದ್ರೆ ಏನು ಸಾಧಿಸ್ಲಿಕ್ಕೆ ಆಗಲ್ಲ. ಆ ದೃಷ್ಟಿಯಿಂದ ಗುರುವಿನ ಗುರು ಪರಮ ಗುರು, ನಾವೆಲ್ಲ ವ್ಯಕ್ತಿ ಗುರು ನಿಷ್ಠೆ ಬೆಳೆಸ್ತಾ ಇದ್ದೀವಿ ವಿನಃ ಎಲ್ಲರ ಗುರುವಿನ ಗುರು ಪರಮ ಗುರು ಧರ್ಮಗುರುವಿನ ನಿಷ್ಠೆಯನ್ನ ಬೆಳೆಸೋದು ನಾವು ಕಲಿಬೇಕಾಗ್ಯದ.
ಹೌದು,
ಆ ದಿಸೆಯಲ್ಲಿ ನಾವು ಅದನ್ನ ಸರಿಯಾಗಿ ಅರ್ಥ, ಇಲ್ಲಿ ಹೆಂಗೆ ನಾವು ಗೌರವ ಕೊಟ್ಟಿವಲ್ಲ, ಅದು ಗೌರವ ಸಲ್ಲಿಸೋದು ನಮ್ಮ ಕರ್ತವ್ಯ ಅದ ಅಂತ ನಾನು ಭಾವಿಸಿದ್ದೀನಿ.
ಇಲ್ಲಿವರೆಗೆ.